ನಮಸ್ತೆ, ನಾವೆಲ್ಲರೂ ಕೂಡ ಕಲಿಯುಗದಲ್ಲಿದ್ದೇವೆ. ಕಲಿಯುಗದಲ್ಲಿರುವಂತಹ ನಮಗೆ ಸಹಜವಾಗಿ ಒಂದು ಪ್ರಶ್ನೆ ಇರುತ್ತೆ, ಕಲ್ಕಿಯ ಅವತಾರ ಯಾವಾಗ ನಡೆಯುತ್ತೆ ಅಂತ. ಆದ್ರೆ ನಮ್ಮ ಸನಾತನ ಧರ್ಮದ ವಿಶೇಷತೆಯನ್ನ ನೋಡಿ, ಕಲ್ಕಿಯ ಅವತಾರ ಎಲ್ಲಿ ನಡೆಯುತ್ತೆ ಅನ್ನೋದನ್ನ ವ್ಯಾಸ ಮಹರ್ಷಿಗಳು ನಮಗೆ ಭಾಗವತ ಪುರಾಣದ ಮೂಲಕ ಅಂದೇ ತಿಳಿಸಿಕೊಟ್ಟಿದ್ರು. ಅದಕ್ಕೆ ಭಾಗವತ ಹೇಳುತ್ತೆ, ಅಥಾಸೌ ಯುಗ ಸಂಧ್ಯಾಯಾಂ ದಸ್ಯು ಪ್ರಾಯೇಷು ರಾಜಸು ಜನಿತಾ ವಿಷ್ಣು ಯಶಸೋ ನಾಮ್ನಾ ಕಲ್ಕಿರ್ಜಗತ್ಪತಿಃ. ಅಂದ್ರೆ ಕಲಿಯುಗದ ಅಂತ್ಯಕಾಲದಲ್ಲಿ ರಕ್ಷಣೆ ಮಾಡುವಂತಹ ರಾಜರೇ ಲೂಟಿಗಾರನಾದಂತಹ ಸಂದರ್ಭದಲ್ಲಿ ಈ ಜಗತ್ತಿನ ರಕ್ಷಣೆಗಾಗಿ ವಿಷ್ಣುವು ವಿಷ್ಣು ಶಯನೆಂಬ ಬ್ರಾಹ್ಮಣನ ಮನೆಯಲ್ಲಿ ಅವತಾರವನ್ನು ಮಾಡ್ತಾನೆ ಅಂತ ಭಾಗವತ ಪುರಾಣ ಹೇಳುತ್ತೆ. ಆದ್ರಿಂದಲೇ ಈ ನಮ್ಮ ಸನಾತನ ಧರ್ಮಕ್ಕೆ ಅಷ್ಟು ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದಾರೆ. ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಈ ಒಂದು ಕಲ್ಕಿಯ ಅವತಾರದ ಬಗ್ಗೆ ನಮಗೆ ಭಾಗವತ ಪುರಾಣದ ಪ್ರಥಮ ಖಂಡ ಅಧ್ಯಾಯ ಮೂರು ಭಗವಂತನ ಅವತಾರಗಳ ವರ್ಣನೆ, ಈ ಒಂದು ಅಧ್ಯಾಯದಲ್ಲಿ ನಮಗೆ ಹೆಚ್ಚಿನ ವಿವರಗಳು ಸಿಗುತ್ತೆ.